ನಮಸ್ಕಾರ ನಾನು ಸುರೇಶ್ ರಾಯ್ಕ್ ದೇವದುರ್ಗ ಯುವ ಕಾಂಗ್ರೆಸ್ ಮುಖಂಡರು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ನಿನ್ನೆ ದೇವದುರ್ಗ ಪಿ ಸಿ ಮೇಲೆ ನಲ್ಲಿ ಹಲ್ಲೆ ಆಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದೆ ಕಾರಣ ಯಾರು ಮಾಡಿದ್ರು ಅಂತ ನಾನು ತಿಳ್ಕೊಂಡ್ರೆ ದೇವದುರ್ಗದ ಶಾಸಕರಾದ ಕರೆಮ್ಮ ಜಿ ನಾಯಕ್ ಅವರ ಬಗ ಸಂತೋಷ್ ಹಾಗೂ ಅವರ ಬೆಂಬಲಿಗರು ಸೇರಿ ಹಲ್ಲೆ ಮಾಡಿದ್ದಾರೆ ಕಾನೂನು ಪ್ರಕಾರ ಯಾರು ಯಾರ ಮೇಲೆ ಹಲ್ಲೆ ಮಾಡೋದು ಸಂವಿಧಾನದಲ್ಲಿ ಇರುವುದಿಲ್ಲ ಇವರು ಸಂವಿಧಾನ ಗೊತ್ತಿದ್ರೆ ಈ ಥರ ಮಾಡಲ್ಲ ಅಂತ ನನ್ನ ಅನಿಸಿಕೆ ಅದಾದ ನಂತರ ರಾತ್ರಿ ಮನೆ ಶಾಸಕರು ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ದಾಡಿ ಕೂತ್ಕೊಂತಾರೆ ಕೂತ್ಕೊಂಡು ಹೇಳ್ತಾರ ನಾನು ಮಟ್ಗಾಡ್ಸಲ್ಲ ಮಟ್ಗಾಡ್ಸಿದ್ರೆ ಕಂಡು ಬಂದರೆ ತೋರಿಸಿ ನಾನು ಅದನ್ನು ಇದು ಮಾಡ್ತೀನಿ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಕರೇಮನಾಯಕವ್ರೆ ದೇವದುರ್ಗದಲ್ಲಿ ಮಠಕ ರಾಜಾರೋಷವಾಗಿ ನಡೀತಿದೆ ಅವರು ಇಸ್ಪಟ್ ಕೂಡ ಅದೇ ಥರ ನಡೆದಿದೆ ಇನ್ನೊಂದೇನೆಂದರೆ ಗಾಂಜಾ ಮಾರಾಟ ಕೂಡ ಸಾಕ್ತಿದೆ ಇವತ್ತಿನ ಯುವಕರೆಲ್ಲ ಗಾಂಜಾ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಇದಕ್ಕೆಲ್ಲ ಕಾರಣ ಯಾರು ನೀವು ಹೇಳ್ತೀರಿ ಪೊಲೀಸರಂತ ಅಲ್ಲ ನಾನು ಹೇಳ್ತೀನಿ ನೀವು ಶಾಸಕರು ನೀವೇ ಇದಕ್ಕೆ ಕಾರಣ ಅಂತ ನಾನು ಓಪನ್ ಆಗಿ ಹೇಳ್ತಿದ್ದೀನಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಮುಂಚೆ ನೀವು ಎಲೆಕ್ಷನ್ ಮುಂಚೆ ನಿಮ್ಮ ಇಬ್ಬರು ಮಕ್ಕಳ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತಿದ್ರೆ ನಾನು ಶಾಸಕರಾದ ಮೇಲೆ ಎಲ್ಲನೂ ನಾನು ಬಂದ್ ಮಾಡ್ತೀನಿ ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ ನನಗೆ ಅಧಿಕಾರ ಕೊಟ್ಟರೆ ಅಂತ ಹೇಳ್ತಿದ್ರಿ ಅದಾದ್ಮೇಲೆ ಎಲೆಕ್ಷನ್ ಆಯಿತು ಎಲೆಕ್ಷನ್ ಆದಮೇಲೆ ಶಾಸಕರು ಆದ್ರಿ ಎಂಟು ತಿಂಗಳಾಯಿತು ಇದುವರೆಗೂ ಯಾವ ಅನಧಿಕೃತ ಚಟುವಟಿಕೆ ನಿಂತಿಲ್ಲ ರಾಜರೋಷವಾಗಿ ಇದ್ದಾರೆ ಇದಕ್ಕೆ ಕಾರಣ ನೀವೇ ಯಾಕಂದರೆ ಮಠಗ ಬರೆಯವರು ನಿನ್ನಿಂದನೇ ಇರ್ತಾರೆ ನಿಮ್ಮಿಂದನೇ ಇರೋದು ನೀವೇ ಅದಕ್ಕೆ ಪ್ರಚೋದನೆ ಕೊಡ್ತಾ ಇದ್ದೀರಿ ಇವತ್ತು ನೀವು ಧರಣಿ ಕೂತ್ಕೊಟ್ಟಾಗ ಹೇಳ್ತೀರಿ ಪಿ ಐ ಬೆಳಗಾರೆ ಒಟ್ಟಿಗೆ ಇರಬಾರ್ದು ಅಂತ ಹೇಳ್ತೀರಿ ಯಾಕೆ ಅಷ್ಟೊಂದು ಗುಂಡಗಿರಿ ಮಾಡ್ತೀರಾ ನೀವು ಪೊಲೀಸರ ಮ್ಯಾಗ ಅಲ್ಲೇ ಮಾಡಿದ್ದೀರಿ ಅದಾದ ಮೇಲೆ ಹೇಳ್ತೀರಿ ಅವನು ಹೀರೋ ಆಗಿದ್ದಾನ ಅಂತ ಹೇಳ್ತೀರಿ ಪೊಲೀಸ್ ಯಾವಾಗ್ಲೂ ಹೀರೋ ರೀ ನೀವಂತ ತಿಳ್ಕೊರಿ ಒಬ್ಬ ಪಿ ಎಗೋಸ್ಕರ ನಿಮ್ಮ ಮಗನಿಗೋಸ್ಕರ ನೀವು ಧರಣಿ ಮಾಡ್ತೀರಲ್ಲ ಎಷ್ಟು ಮಟ್ಟಿಗೆ ಸರಿ ಇದೆ ಹೇಳಿ ಅದಾದ ಮೇಲೆ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳ್ತೀರಿ ಸರ್ಕಾರ ರಾಜ್ಯದಲ್ಲಿ ನಮ್ಮ ಸರ್ಕಾರ ಎಲ್ರಿಗೂ ಏನೇನು ಕೊಡಬೇಕು ಸಾಮಾಜಿಕ ನ್ಯಾಯ ಕೊಡ್ತಾ ಇದೆ ನೀವು ಜೆ ಡಿ ಎಸ್ನವರು ಬಿ ಜೆ ಪಿ ಅವರ ಜೊತೆ ಸೇರಿಕೊಂಡು ಇವತ್ತು ಸರ್ಕಾರಕ್ಕೆ ನೀವು ನೀವು ಕೆಟ್ಟಸ ಬರೆದು ಧಿಕಾರ ಧಿಕ್ಕಾರ ಅಂತ ಹೋಗ್ತಿರಲ್ಲ ನಿಮಗೆ ಏನಾದರೂ ಪ್ರಜ್ಞೆ ಇದೆಯಾ ನೀವು ಹೇಳಿ ಯಾವ ಚಟುವಟಿಕೆ ನಿಲ್ಲಿಸಿದ್ರಿ ಹೇಳ್ರಿ ನೀವು ಮಡ್ಕ ನಿಂತಿದೆ ಇಲ್ಲ ಜೂಜು ನಿಂತಿದೆ ಇಲ್ಲ ಉಸುಗೊಡೆಯ ನಿಂತಿದೆ ಇಲ್ಲ ಎಲ್ಲ ನಿಮ್ಮ ಜನನೇ ಮಾಡ್ತಾ ಇರೋದು ಅದಾದ್ಮೇಲೆ ನಿಮ್ಮ ಪಕ್ಷದಲ್ಲಿ ಎಲ್ಲರೂ ತ್ರೀ ನಾಟ್ ಸೆವೆನ್ ತ್ರೀ ನಾಟ್ ಟೂದಲ್ಲಿ ಕೇಸಲ್ಲಿ ಇರೋರು ಎಲ್ಲರೂ ಪೆರೋಲ್ ಮೇಲೆ ಬೇಲ್ ಮೇಲೆ ಇರೋರು ಅದು ಗೊತ್ತಿಲ್ಲ ಅನ್ಕೊತೀರ ದೇವದ ಜನಕ್ಕೆ ನೀವು ಮಾಡ್ತಕ್ಕಿರ್ತಕ್ಕಂಥದ್ದು ಅವ್ಯವಹಾರ ಕೆಲಸ ಎಲ್ಲನೂ ಇಲ್ಲಿಗಲ್ ಕೆಲಸನೇ ಒಂದೊಂದಾಗಿ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಇದನ್ನ ನಮ್ಮ ಸರ್ಕಾರಕ್ಕೆ ನೀವು ಮಾತಾಡಿ ಧಿಕಾರಕ್ಕೆ ಕೂಗಿದಿರಲ್ಲ ನಾನು ಸಿ ಎಂ ಸಾಹೇಬರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಗಮನಕ್ಕೆ ತರ್ತೀನಿ ಇದು ಇಲ್ಲಿ ಏನೇನು ಆಗ್ತಿದೆ ಏನೇನಿಲ್ಲ ಅಂತ ಸುಮ್ಮನೆ ಸುಮ್ಮನೆ ನೀವು ಅಪಪ್ರಚಾರ ಮಾಡಿ ಪೊಲೀಸರ ಮೇಲೆ ಗೂಬೆ ಕೊಡಿಸ್ತೀರಿ ಮತ್ತೆ ಹೇಳ್ತೀರಿ ನೀವು ಉದ್ದೇಶಪೂರ್ವಕವಾಗಿ ಹೇಳ್ತೀರಿ ಯಾರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ನಿಮಗೆ ನೀವು ಎಮ್ ಎಲ್ ಎ ಇದ್ದೀರಿ ನಿಮ್ಗೆ ಉದ್ದೇಶಪೂರ್ವವಾಗಿ ಯಾರು ಮಾಡಿದ್ರೆ ನೀವು ಪ್ರೈವೇಟ್ ತನಿಖೆ ಮಾಡಿಸಿ ತನಿಖೆ ಮಾಡಿಸಿ ಹೇಳಿ ನೀವು ಸಾರ್ವಜನಿಕರ ಮುಂದೆ ಅದು ಬಿಟ್ಟು ಪೊಲೀಸ್ ಸ್ಟೇಷನ್ ಮುಂದೆ ನೀವು ಧರಣಿ ಮಾಡಿ ಒಬ್ಬ ಪಿ ಎಗೋಸ್ಕರ ನೀವು ರಾತ್ರಿ ಆಗಲೆಲ್ಲ ಅಲ್ಲಿ ಕೂತ್ಕೊಂಡು ನ್ಯೂಸಸ್ ಕ್ರಿಯೇಟ್ ಮಾಡಿ ನೀವು ಇದು ಸರಿಯಲ್ಲ ನಾನು ನಾಳೆ ಹೋಮ್ ಮಿನಿಸ್ಟ್ರು ಮತ್ತು ಡಿ ಕೆ ಶಿವಕುಮಾರ್ ಸಾಬ್ರಿಗೆ ಸಿದ್ದರಾಮಯ್ಯ ಸಾಬ್ರಿಗೆ ಗಮನಕ್ಕೆ ತರ್ತೀನಿ ಈ ಥರ ಗುಂಡಗಿರಿ ನಡೆಯಲ್ಲ ಗುಂಡಗಿರಿ ಮಾಡಿದವ್ರು ಎಲ್ಲೆಲ್ಲೋ ಹೋಗಿದ್ದಾರ ಹಿಂದೆ ಹೋಗಿದ್ದಾರಾ ಮುಂದೇ ಹೋಗಿದ್ದಾರೆ ನೀವು ಗುಂಡಗಿರಿ ಮಾಡ್ತೀರಾ ಅಂತಂದರೆ ದೇವರು ಜನತೆಗೆ ನೀವು ಏನು ಉತ್ತರ ಕೊಡ್ತೀರಿ ನೀವು ಹೇಳಿ ಬರ್ರಿ ಬಯ ಬಹಿರಂಗ ಸವಾಲಿಗೆ ಬರ್ರಿ ನೀವು ನಾನು ಕೇಳ್ತೀನಿ ನಿಮಗೆ ನಿಮಗೆ ಸ್ವಲ್ಪ ಆದರೂ ಜವಾಬ್ದಾರಿ ಇದ್ರೆ ಜವಾಬ್ದಾರಿತವಾಗಿ ನಡ್ಕೊಳ್ರಿ ಅದು ಬಿಟ್ಟು ನೀವು ಸರ್ಕಾರಕ್ಕಾಗಲಿ ನೀವು ಇನ್ನೊಬ್ಬರಿಗಾಗಲಿ ನೀವು ಮಾತಾಡೋದು ಬಿಟ್ಟು ಅದನ್ನ ನೀವು ಕಾನೂನು ಪ್ರಕಾರ ನೀವು ಕೈ ತಗೊಂಡು ನೀವು ಇದು ಮಾಡ್ತೀವಿ ಅಂದರೆ ನಾವು ಕೇಳಲ್ಲ ನಾವೊಂದು ಜನಗಳು ಕೇಳಲ್ಲ ದೇವರ ಜನತೆ ನಿಮ್ಗೆ ಎಮ್ ಎಲ್ ಎ ಮಾಡಿ ಕಳಿಸಿದ್ದಾರೆ ಅಂದ್ರೆ ಒಳ್ಳೆ ಕೆಲಸ ಮಾಡಕ್ಕೆ ಈ ತರ ಜೂಜಾಡೋಕೆ ಸಪೋರ್ಟ್ ಮಾಡಕ್ಕೆ ಅಲ್ಲ ಇದನ್ನ ನೀವು ಅರ್ಥಕೊಂಡು ಗೇಸಿ ಸರಿಯಾಗಿ ಕೆಲಸ ಮಾಡ್ರಿ ಇಲ್ಲಾಂದ್ರೆ ತಕ್ಷಣ ರಾಜೀನಾಮೆ ಕಟ್ಟೋಗ್ರಿ ನೀವು ಮಾಡಕ್ಕೆ ಆಗಿಲ್ಲ ಅಂದ್ರೆ ಮಾಡೋರು ಬೇರೆ ಬರ್ತಾರ ಮುಂದೆ